ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭೂಮಿಗೆ ಶ್ರವಣ್ ತನ್ನ ತಂದೆ ಅನ್ನೋ ಸತ್ಯ ಗೊತ್ತಾಗಿದೆ. ಸತ್ಯ ಬಟ ಬಯಲಾಗೋದ್ರ ಜೊತೆಗೆ ಆ ಕಡೆ ಅಶ್ವಿನಿಗೆ ಗೇಟ್ ಪಾಸ್ ಸಿಗ್ತದ್ಯಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ್ ತನ್ನ ಹೆಂಡತಿ ಭೂಮಿಯನ್ನೇ ಹಾಗೆ ಒಟ್ಟಾರ್ದವರನ್ನೇ ಒಳಗಡೆ ಹಾಕೋ ಸಮಯ ಬಂದ್ಬಿಡುತ್ತೆ. ಇಲ್ಲಿ ಅಚ್ಯುತ್ ರಾಣಾಳನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಅವರ ಒಂದು ಟ್ರಾನ್ಸ್ಫರನ್ನು ಹೋಲ್ಡಲ್ಲಿರ್ತಾರೆ. ಆದರೆ ಅದು ಉಲ್ಟಾ ಹೊಡೆಯುತ್ತೆ. ಅಲ್ಲಿ ರಾಣಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಆಂಟಿಸಿಪೇಟರಿ ಬೇಲ್ ತಗೊಂಡಿದ್ರಿಂದಾಗಿ ಇಲ್ಲಿ ಆತ ನಿಜವಾಗ್ಲೂ ಕೂಡ ರಾಣಾನ ಅರೆಸ್ಟ್ ಮಾಡೋಕ್ಕೆ ಸಾಧ್ಯ ಆಗೋದೇ ಇಲ್ಲ. ಆದರೆ ಒಂದು ವಿಧಿ ಆಟ ಅಂತಲೇ ಹೇಳ್ಬೋದು. ದುರಾದೃಷ್ಟಕರ ಹೆಂಡತಿ ಭೂಮಿ ಹಾಗೆ ಅವನು ಕಾಪಾಡಿದಂಥ ಕಾಲೋನಿ ಜನಗಳನ್ನೇ ಆ ಒಂದು ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕಾಗೋ ಸಮಯ ಬಂದ್ಬಿಡತ್ತೆ, ಅರೆಸ್ಟ್ ಮಾಡೋ ಸಮಯ ಬಂದ್ಬಿಡುತ್ತೆ. ನಿಜವಾಗ್ಲೂ ಇದು ಒಂದು ದುಸ್ತರ ಸಂಗತಿನೇ ಆಗ್ಬಿಡುತ್ತೆ ಅಚ್ಯುತ್ಗೆ ಅಂತ ಹೇಳ್ಬೋದು. ಇಲ್ಲಿ ಭೂಮಿಯನ್ನು ನಿಜವಾಗ್ಲೂ ಕೂಡ ಅಲ್ಲೇ ಇರಿಸಿ ಸಮಾಧಿ ಮಾಡಿಬಿಡ್ಬೇಕು ಅಂತ ಹೇಳಿ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ತೀರ್ಮಾನ ಮಾಡ್ಕೊಂಡಂಗಿದೆ. ಅದೇ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಈ ಕಡೆ ಭೂಮಿ ನ್ಯಾಯ ಕೊಡಿಸ್ಬೇಕು ಕಾಲೋನಿ ಜನಗಳಿಗೆ ಅನ್ನೋ ಕಾರಣಕ್ಕೆ ಇಲ್ಲಿ ರಾಣ ಮನೆ ಮುಂದೆ ಬಂದು ಧರಣಿ ಕೂರ್ತಾಳೆ. ಆದರೆ ಅದೇ ಒಂದು ಆಪಾದನೆ ಅಪರಾಧ ಅನ್ನೋ ರೀತಿಯಲ್ಲಿ ಅಚ್ಯುತ್ನ ಕರೆಸಿ ಅವರನ್ನು ಅರೆಸ್ಟ್ ಮಾಡಿಸ್ತಾರೆ ರಾಣ. ಇಲ್ಲಿ ಏನೂ ಮಾಡೋಕ್ಕಾಗದೆ ಇರ್ತಕ್ಕಂಥ ಅಚ್ಯುತ ನಿಜವಾಗ್ಲೂ ಕೂಡ ಅಸಹಾಯಕನಾಗಿದ್ದ. ಇಲ್ಲಿ ಭೂಮಿಯನ್ನು ಮತ್ತು ಕಾಲೋನಿ ಜನಗಳನ್ನು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿ ನಿಜವಾಗ್ಲೂ ಕೂಡ ಭೂಮಿ ಏನಿದು ಸಾಹೇಬ್ರೆ, ನೀವೇ ನಮ್ಮನ್ನು ಕಾಪಾಡಬೇಕಿತ್ತು, ನೀವೇ ಈ ರೀತಿ ಅರೆಸ್ಟ್ ಮಾಡಿಬಿಟ್ರಲ್ಲ ಅಂತ. ಆದರೆ ಇದರಿಂದಾಗಿ ನಿಜವಾಗ್ಲೂ ಸಿಡಿತೇಳ್ತಾರೆ ಅಚ್ಯುತ. ಯಾಕಂದರೆ ತನಗೆ ತಿಳಿಸ್ದೆ ಯಾಕೆಂತ ಕೆಲಸ ಮಾಡಿದ್ರಿ, ತನಗೆ ತಿಳಿಸ್ದೆ ಯಾಕೆ ನೀವು ರಾಣ ಮನೆ ಹತ್ರ ಹೋದ್ರಿ, ನೋಡಿದ್ರೆ ಏನಾಯಿತು ಅಂತ. ನಿಜವಾಗ್ಲೂ ಅವನನ್ನು ನಾನು ಅರೆಸ್ಟ್ ಮಾಡಬೇಕಾಗಿತ್ತು, ಆದರೆ ನಿಮ್ಮನ್ನು ಅರೆಸ್ಟ್ ಮಾಡುವಾಗಾಯಿತು. ನೀವೇನಾದರೂ ನನ್ನ ಹತ್ರ ಹೇಳಿದ್ರೆ ಇಂಥ ಸಮ್ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಸಂಗೀತ ಅವ್ರು ಕೂಡ ಬರ್ತಾರೆ, ತನ್ನ ಸೊಸೆನ ಬಿಡಲೇಬೇಕು, ನಾನು ಹೋಗೋದೇ ಇಲ್ಲ, ನಾನು ಧರಣಿನೇ ಕೂತ್ಬಿಡ್ತೀನಿ ಅಂತಾರೆ. ಆದರೆ ಇಲ್ಲಿ ಅಜಿತ್ ಆಲ್ರೆಡಿ ಸತ್ಯಣ್ಣನ ಬೇಲ್ಗೋಸ್ಕರ ಕಳ್ಸಿರ್ತಾರೆ. ಹಾಗಾಗಿ ಸತ್ಯಣ್ಣ ಬೇಲ್ ತೊಗೊಂಡು ಬರ್ತಾನೆ, ಖಂಡಿತ ಕರ್ಕೊಂಡು ಬರ್ತೀನಿ, ದಯವಿಟ್ಟು ಇಲ್ಲಿಂದ ಹೊರಡಮ್ಮ ಅಂತ ಹೇಳಿ ಸಂಗೀತವ್ರನ್ನ ಮನೆಗೆ ಕಳಿಸ್ಬಿಡ್ತಾರೆ. ಅತ್ತ ಕಡೆ ಸಂಗೀತವರು ಮನೆಗೆ ಹೋಗಿದ್ದೆ ನಡೆದಿದ್ದೆ ಎಲ್ಲ ವಿಷಯವನ್ನ ಕೂಡ ಹೇಳಿದಾಗ ಇಲ್ಲಿ ಶ್ರವಣ್ಗೆ ನಿಜವಾಗ್ಲೂ ಕೂಡ ಆ ಭೂಮಿಗೆ ತಾನೇ ಬೇಲ್ ಕೊಡಿಸ್ಬೇಕು, ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದು, ತನ್ನ ಅವಶ್ಯಕತೆ ಬೀಳ್ಬೋದು ಅಂತ ಅನ್ಸುತ್ತೆ. ಹಾಗಾಗಿ ಅವರು ಕೋರ್ಟ್ ಹಾಕೊಂಡಿದ್ದೆ ಕೋರ್ಟ್ಗೆ ಹೊರಟೆ ಬಿಡ್ತಾರೆ. ಆದರೆ ಅದನ್ನು ನೋಡ್ದಂತಹ ದೇವಯಾನಿ ಮತ್ತು ಅಶ್ವಿನಿ ಇಲ್ಲಿ ಶ್ರವಣ್ಣ ಬಂದು ತಡೆಯೋಕೆ ಟ್ರೈ ಮಾಡ್ತಿದ್ದಾರೆ. ಎಲ್ಲಪ್ಪ ಹೋಗ್ತಿದ್ರಾ ನೀವು ಅಂತ ಅಶ್ವಿನಿ ಕೇಳಿದಾಗ ಅದು ಭೂಮಿಗೆ ಬೇಲ್ ಕೊಡಿಸೋದಕ್ಕೆ ಅಂತ ಹೇಳ್ತಾರೆ. ಅದು ಸತ್ಯಣ್ಣವರು ಕೊಡಿಸ್ತೀನಿ ಅಂತಿದಾರಲ್ಲ ಅಂತ ದೇವಯಾನಿ ಮತ್ತು ಅಶ್ವಿನಿ ಹೇಳಿದಾಗ, ಹೌದು ನನ್ಗೆ ಯಾಕೋ ನನ್ನ ಅವಶ್ಯಕತೆ ಬೀಳುತ್ತೆ ಅಂತ ಅನ್ನಿಸ್ತದೆ, ಅದೇ ಕಾರಣಕ್ಕೋಸ್ಕರ ನಾನೇ ಹೋಗ್ತಿದ್ದೀನಿ ಅಂತ ಶ್ರವಣ ಹೇಳಿದಾಗ, ಬೇಡಪ್ಪ ಪ್ಲೀಸ್ ನೀವು ಹೋಗಬೇಡಿ ಅಪ್ಪ, ಆಮೇಲೆ ಆ ರಾಣ ಅವರು ನಿಜವಾಗ್ಲೂ ಏನಾದರೂ ಮಾಡಿದ್ರೆ ಏನು ಮಾಡೋದು ಅಂತ ಅಶ್ವಿನಿ ಹೇಳ್ತಾರೆ. ಈ ಕಡೆ ದೇವಯಾನಿ ಆಮೇಲೆ ರಾಣವ್ರು ಕೋಪ ಮಾಡಿಕೊಂಡು ಭಾವನ ಒಂದು ಬಿಸ್ನೆಸ್ಗೆ ತೊಂದರೆ ಮಾಡಿಬಿಟ್ರೆ ಏನು ಮಾಡೋದು, ದಯವಿಟ್ಟು ಬೇಡ, ಸತ್ಯನ ಕೊಡಿಸ್ತೀನಿ ಅಂತಿದ್ದಾರಲ್ವ, ಖಂಡಿತ ಸತ್ಯ ಕೊಡಿಸೇ ಕೊಡಿಸ್ತಾರೆ ಅಂತ ದೇವಯಾನಿ ಅವರು ಹೇಳಿದಾಗ ಈ ಕಡೆ ಶ್ರವಣ್ ಅವರು ಏನು ಮಾತಾಡ್ತಿದ್ರ, ಹಾಗಿದ್ರೆ ರಾಣ ಅಂತ ಕೆಲಸ ಮಾಡ್ತಾನೆ ಅಂದರೆ ಅವನು ಗ್ಯಾಂಗ್ಸ್ಟರ್ ಅಂತ ಆಯ್ತಲ್ಲ, ತಪ್ಪಿತಸ್ಥ ಅಂತ ಆಯ್ತಲ್ಲ ಅಂತ ಶ್ರವಣ್ ಹೇಳ್ತಾರೆ. ಅಯ್ಯೋ ಅಪ್ಪ, ಆ ರೀತಿ ಯಾಕೆ ಅನ್ಕೋತೀರಾ ನೀವು, ನಿಜವಾಗ್ಲೂ ದಯವಿಟ್ಟು ಈ ರೀತಿ ಎಲ್ಲ ಯೋಚನೆ ಮಾಡಬೇಡಿ. ಈಗ ರಾಣವ್ರಿಗೂ ಕೂಡ ಆ ಭೂಮಿ ಬಗ್ಗೆ ಏನೂ ಗೊತ್ತಿಲ್ಲದೆ ಇರಬಹುದಲ್ವಾ, ನಿಜವಾಗ್ಲೂ ಅಲ್ಲಿ ದೇವೇಂದ್ರಪ್ಪ ನಿಜವಾದ ಅಪರಾಧಿ ಆಗಿರ್ತಾರೆ. ನಿಜವಾಗ್ಲೂ ಭೂಮಿ ದೇವೇಂದ್ರಪ್ಪ ಅವ್ರನ್ನ ಹೋಗಿ ಕೇಳಬೇಕಿತ್ತು, ಆದರೆ ರಾಣವ್ನ ಹೋಗಿ ಪ್ರಶ್ನೆ ಮಾಡ್ತಿದ್ದಾಳೆ. ಯಾಕಂದರೆ ನಾನು ಅವ್ರನ್ನ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಟ್ಟೆ ಅನ್ನೋ ಕಾರಣಕ್ಕೆ ನೀವು ಈ ರೀತಿ ಹೋಗಿ ಬಾವ ಮಾವಂದ ಒಂದು ಇದಕ್ಕೆ ತೊಂದರೆ ಆದರೆ ಖಂಡಿತವಾಗ್ಲೂ ಕೂಡ ನನಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ ಅಪ್ಪ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನಿದ್ದೀನಿ ಅನ್ನೋ ಕಾರಣಕ್ಕೆ ಪರಿಚಯ ಮಾಡಿಕೊಟ್ಟೆ ಅನ್ನೋ ಕಾರಣಕ್ಕೆ ಅವಳು ರಾಣವ್ನ ಅಟ್ಯಾಕ್ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತದೆ ನನಗೆ ಭೂಮಿ ಅಂತ ಹೇಳಿ ಇಲ್ಲಿ ಅಶ್ವಿನಿ ಹೇಳ್ತಾಳೆ. ಈ ಕಡೆ ದೇವಯಾನಿ ಅವ್ರು ಕೂಡ ನೀವೇನು ಯೋಚನೆ ಮಾಡಬೇಡಿ ಬಾಬಾ, ನಾನು ಸತ್ಯಣ್ಣನ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಆ ಒಂದು ಬೇಲೆ ಏನು ವ್ಯವಸ್ಥೆ ಆಯಿತು ಅನ್ನೋದ್ರ ಅಪ್ಡೇಟ್ಸ್ ತೊಗೋತಾ ಇರ್ತೀನಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಶ್ರವಣ ಕರ್ಕೊಂಡು ಹೋಗೇ ಬಿಡ್ತಾಳೆ ಅಶ್ವಿನಿ. ನಂತರ ಇಲ್ಲಿ ದೇವಯಾನಿ ಸಾಕ್ಷಿಗೆ ಕಾಲ್ ಮಾಡಿದ್ದೆ, ನೀವೇನು ಯೋಚನೆ ಮಾಡಬೇಡಿ, ಇಲ್ಲಿ ಶ್ರವಣ್ಣ ನಾನು ಹೋಲ್ಡ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಇಲ್ಲಿ ಶ್ರವಣ್ ಬೇಲ್ಗೋಸ್ಕರ ಅಂತ ಹೇಳ್ತಾರೆ. ಆತ ಕಡೆ ಸಾಕ್ಷಿ ಸತ್ಯಣ್ಣ ಬೇಲ್ ತರೋದಕ್ಕೆ ಹೋಗ್ತಿದ್ರೆ ಕಾಲ್ ಮಾಡಿದ್ದೆ, ನನಗೆ ನಿಜವಾಗ್ಲೂ ತಲೆ ಸುತ್ತಾಗ ಆಗೋಯ್ತು, ಬಿದ್ದೋಗ್ಬಿಟ್ಟೆ, ಪ್ಲೀಸ್ ನನ್ನ ಒಬ್ಬಳೇ ಇದ್ದೀನಿ, ದಯವಿಟ್ಟು ಬರ್ತೀರಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಏನು ಮಾಡೋದು ಅಂದ್ಕೊಂಡಿದ್ದೆ, ಸರಿ ಆಯಿತು ಬರ್ತೀನಿ, ಲೊಕೇಶನ್ ಕಳಿಸಿ ಅಂದ್ಬಿಟ್ಟು ಕಾಲ್ ಕಟ್ ಮಾಡ್ತಾರೆ. ಲೊಕೇಶನ್ ಕೂಡ ಸಾಕ್ಷಿ ಅವ್ರದ್ದು ಕಳಿಸ್ತಾರೆ, ಅವರ ಹಳೆ ಮನೆ ಲೊಕೇಶನ್ನ. ಮತ್ತು ತಮ್ಮ ಅಸಿಸ್ಟೆಂಟ್ನ ಕರೆಸಿದ್ದೆ, ಅವರು ಡಾಕ್ಟರ್ ಕರ್ಕೊಂಡು ಬರ್ಬೋದು, ಅವ್ರದ್ದು ಫ್ಯಾಮಿಲಿ ಡಾಕ್ಟರೇ ಆಗಿರ್ಬೋದು, ಯಾರೇ ಆಗಿರಲಿ ಅವ್ರನ್ನ ಫಾಲೋ ಅಪ್ ಮಾಡಿ ನಾನು ಏನು ಹೇಳ್ತೀನೋ ಅದನ್ನು ಅವ್ರಿಗೆ ಹೇಳ್ಕೊಡಿ ಅಂತ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಸತ್ಯಣ್ಣ ಬರುವಷ್ಟು ಒಳಗಡೆ ಆಲ್ರೆಡಿ ಸಾಕ್ಷಿ ಅವರ ಹಳೆ ಮನೆಯಲ್ಲಿರ್ತಾರೆ. ಹಳೆ ಮನೆಯಲ್ಲಿ ಇರ್ತಿದ್ದಾಗೆ ಡಾಕ್ಟರ್ನ ಕರ್ಕೊಂಡು ಬರ್ತಾರೆ ಸತ್ಯಣ್ಣ. ಡಾಕ್ಟರ್ ಕೂಡ ಇವ್ರಿಗೆ ಲೋ ಬಿ ಪಿ ಆಗಿದೆ, ಮತ್ತು ಇವ್ರೇನಾಗಬೇಕು ಸತ್ಯ ಅವರು ಅಂತ ಕೇಳಿದಾಗ ಅವರೇ ನನ್ನ ವೆಲ್ವಿಷರ್ ಎಲ್ಲ ಅಂತ ಹೇಳ್ಬಿಡ್ತಾರೆ ಸಾಕ್ಷಿ. ಮತ್ತು ಇವರನ್ನೆಲ್ಲ ಇದ್ದು ನೋಡ್ಕೋಬೇಕಾಗುತ್ತೆ, ಯಾವುದೇ ಕಾರಣಕ್ಕೂ ಇವ್ರ ಜೊತೆ ಬಿಟ್ಟು ಹೋಗಬೇಡಿ, ನಾನು ಒಂದಷ್ಟು ಪ್ರಿಸ್ಕ್ರಿಪ್ಷನ್ಸ್ನ ಬರೆದು ಕೊಡ್ತೀನಿ ಅಂತ ಒಂದಷ್ಟು ಮೆಡಿಸಿನ್ಸ್ನ ಪ್ರಿಸ್ಕ್ರೈಬ್ ಮಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಸತ್ಯ ಅವರು ಪ್ರಿಸ್ಕ್ರಿಪ್ಷನ್ಸ್ ತರೋದಕ್ಕೆ ಹೋಗ್ತಾರೆ. ಈ ಕಡೆ ಅಯ್ಯೋ ಒಂದು ಕ್ಷಣ ಕೂಡ ಭೂಮಿ ಅಂತ ಹೇಳಲಿಲ್ವಲ್ಲ, ನನ್ನ ನೋಡಿ ಕಳೆದೇ ಹೋಗಿದ್ದಾರೆ ಅಂತ ಸಾಕ್ಷಿಯವರು ಹೇಳ್ತಾರೆ. ನಂತರ ಸತ್ಯಣ್ಣ ಬಂದಿದ್ದೆ, ನಿಮ್ಮಮ್ಮಂಗೆ ಹೇಳಿ ಅಂತ ಹೇಳಿದಾಗ ಇಲ್ಲ ನಮ್ಮಮ್ಮ ಆಘಾತ ಮಾಡ್ಕೋತಾರೆ, ಅವರು ಆಂಧ್ರದಲ್ಲಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಪ್ಲೀಸ್ ಇವತ್ತೆಲ್ಲ ನೀವು ನನ್ನ ಜೊತೆನೇ ಇರ್ತೀರಾ ಅಲ್ವಾ, ನಿಜವಾಗ್ಲೂ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ನನಗಿಲ್ಲ ಅಂತ ಹೇಳಿ ಸಾಕ್ಷಿ ಲಾಕ್ ಮಾಡ್ತಿದ್ದಾರೆ. ಅತ್ತ ಕಡೆ ಭೂಮಿ ಆರಾಮಾಗಿ ಕೂತ್ಕೊಂಡು ಸೆಲ್ ಒಳಗಡೆ ಆಟ ಆಡ್ತಿದ್ದಾರೆ. ಅದನ್ನ ನೋಡಿದ್ರೆ ನಿಂಗೇನು ಅನ್ನಿಸ್ತಿಲ್ವಾ ಅಂತ ಹೇಳಿದಾಗ ನನಗೆ ಏನು ಅನ್ನಿಸ್ಬೇಕು, ನನಗೆ ನಿಜವಾಗ್ಲೂ ಕೋಟೆಲಿದ್ದಾಗ ಆಗ್ತದೆ, ಸತ್ಯಣ್ಣ ಹೋಗಿದಾರಲ್ವ, ನನಗೆಲ್ಲ ಬೇಲ್ ತಂದೆ ತರ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ಹೇಳ್ತಾಳೆ ಭೂಮಿ. ತದನಂತರ ಇಲ್ಲಿ ಅಜ್ಜು ಸತ್ಯಣ್ಣಂಗೆ ಕಾಲ್ ಮಾಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಕತ್ತಲಾಗಿರುತ್ತೆ. ಸತ್ಯಣ್ಣಂಗೆ ಕಾಲ್ ಮಾಡ್ತಿದ್ದಾಗೆ ಬೇಲ್ ವ್ಯವಸ್ಥೆ ಏನಾಯಿತು ಸತ್ಯಣ್ಣ ಅಂತ ಹೇಳಿದಾಗ ಅಯ್ಯೋ ನಾನು ಹೋಗೇ ಇಲ್ಲ ಕೋರ್ಟ್ಗೆ ಅಂತಾರೆ. ಏನಿದು ಕೋರ್ಟ್ಗೆ ಹೋಗಿಲ್ಲ ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ರೆ ನನ್ನ ಫ್ರೆಂಡ್ಸ್ ಸಾಕ್ಷಿ ಇದ್ದಾರಲ್ವ, ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನನಗೂ ಹೋಗ್ಲಿಕ್ಕೆ ಆಗಲಿಲ್ಲ ಅಂದ ತಕ್ಷಣ ಇಲ್ಲಿ ಅಜಿತ್ ಕಾಲ್ ಕಟ್ ಮಾಡಿಬಿಡ್ತಾರೆ. ನಂತರ ಇಲ್ಲಿ ಸತ್ಯಣ್ಣ ಬೇಲ್ ಕೊಡಿಸ್ತಾ ಇಲ್ಲ, ಸತ್ಯಣ್ಣ ಕೋರ್ಟ್ಗೆ ಹೋಗಿಲ್ವಂತ ಅಂದಾಗ ಭೂಮಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅತ್ತ ಕಡೆ ಅಶ್ವಿನಿ ಆ ಒಂದು ಕ್ರೆಡಿಟ್ ಕಾರ್ಡ್ ಇಟ್ಕೊಂಡಿದ್ದೆ, ಈ ಕಡೆ ದೇವಯಾನಿ ಬಂದಿದ್ದೆ, ಇಷ್ಟೊಂದೆಲ್ಲ ಆಸೆ ಇಟ್ಕೋಬೇಡ, ನೀನು ಜಸ್ಟ್ ಸುಮ್ಮನೆ ಮಗಳು ಮಾತ್ರ, ನೀನು ನಿಜವಾದ ಮನಸ್ವಿನಿ ಅಲ್ಲ, ನಿನ್ನ ಒಂದು ಕೆಲಸಕ್ಕೆ ನಾನು ನಿನಗೆ ದುಡ್ಡು ಕೊಡ್ತಾ ಇದ್ದೀನಿ ಅಲ್ವಾ, ಅಂತಂದ ಮೇಲೆ ನೀನು ಯಾಕೆ ಈ ಒಂದು ಕಾರ್ಡ್ ಅಂತ ಹೇಳ್ತಾರೆ. ಜೊತೆಗೆ ಇನ್ನು ಮುಂದೆ ನಾನು ನಿನ್ನ ಒಂದು ಬ್ಯಾಂಕ್ ಅಕೌಂಟನ್ನು ಹ್ಯಾಂಡಲ್ ಮಾಡೋದು, ಬಟ್ ಇದು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಶ್ರವಣ್ಗೆ ಗೊತ್ತಾಗಬಾರ್ದು ಅಂತ ಹೇಳಿ ಹೋಗ್ತಾರೆ. ಆಯ್ತಾಯ್ತು ನೀನೇ ಎಲ್ಲನೂ ಮಾಡುವಂತೆ, ಬಟ್ ಒಂದು ಕ್ಷಣ ಒಂದು ದಿನ ನಿನ್ನನ್ನೇ ಮನೆಯಿಂದ ಆಚೆ ಹಾಕ್ತೀನಿ ಎಲ್ವನ್ನ ಕೂಡ ಕಿತ್ಕೊಂಡು ಅಂತ ಅಶ್ವಿನಿ ಕೂಡ ಅನ್ಕೋತಾರೆ. ತದನಂತರ ಇಲ್ಲಿ ಭೂಮಿ ಎಲ್ಲರನ್ನ ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ನಿಜವಾಗ್ಲೂ ಕರ್ಕೊಂಡು ಹೋಗಬೇಕಾಗಿದೆ. ಈ ಕಡೆ ಭೂಮಿ ನನಗೆ ನಿಜವಾಗ್ಲೂ ರಾಣ ಇಷ್ಟೆಲ್ಲ ಮಾಡ್ಬೋದು ಅನ್ಸಿರ್ಲಿಲ್ಲ, ಖಂಡಿತ ಇಶ್ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದರೆ ಖಂಡಿತ ಅವರು ತುಂಬ ಪ್ರಭಾವಿಗಳಾಗಿದ್ದು ನನ್ನೇನಾದರೂ ಜೈಲಿಗೆ ಕಳಿಸ್ಬಿಟ್ರೆ ಅಮ್ಮನ ಜವಾಬ್ದಾರಿ ನೀವೇನೇ ನೋಡ್ಕೋಬೇಕಾಗತ್ತೆ, ನೋಡ್ಕೊಳ್ಳಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಹೇಳ್ತಾರೆ. ನಿಜವಾಗ್ಲೂ ಅಜಿತ್ ತುಂಬ ಭಾರವಾದ ಮನಸ್ಸಿಂದ ಅವ್ರನ್ನೆಲ್ಲರನ್ನೂ ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ಸರೆಂಡರ್ ಮಾಡೋಕ್ಕೆ ಹೋಗ್ತಿದ್ದಾರೆ. ಬಟ್ ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ಶ್ರವಣ್ ಬಂದಿದ್ದೆ ಬೇಲ್ ಕೊಟ್ಟು ಬಿಡಿಸ್ತಾರೆ. ಇದರಿಂದಾಗಿ ಭೂಮಿ ಎಲ್ರಿಗೂ ಖುಷಿಯಾಗುತ್ತೆ. ತದನಂತರ ಎಲ್ಲರೂ ಕೂಡ ಹೋಗ್ತಾರೆ. ನಂತರ ಇಲ್ಲಿ ಭೂಮಿ ಏನಿದು ಶ್ರವಣ ಶ್ರವಣ ಸಾಹೇಬ್ರೆ, ನೀವು ಯಾವಾಗಲೂ ಕೂಡ ನನ್ನ ಕಂಡ್ರೆ ಆಗೋದಿಲ್ಲ ಅಂತೀರ, ಅಪ್ಪ ಅಂತ ಸೇವ್ ಮಾಡ್ಕೋಬೇಡಿ ಅಂತೀರ, ಆದರೆ ನನ್ನ ಕಷ್ಟದಲ್ಲೆಲ್ಲ ಬಂದು ಹೆಲ್ಪ್ ಮಾಡ್ತೀರಾ. ನಿಜ ನನಗೆ ಏನು ಅನ್ಸುತ್ತೆ ಗೊತ್ತಾ, ನಿಜವಾಗ್ಲೂ ನಿಮ್ಮ ಮಗಳು ನಾನೇ ಅಂತ ಅನಿಸ್ತದೆ ಅಂತ ಹೇಳಿದ ತಕ್ಷಣ ಇಲ್ಲಿ ಅಜಿತ್ ಮತ್ತು ಶ್ರವಣ್ ಒಂದು ಕ್ಷಣ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.